ಜಯ ಕರ್ನಾಟಕ ಸಂಘಟನೆಗೆ.
ಕನ್ನಡದ ಮಕ್ಕಳ ಕೆಲಸವನ್ನ ಇವತ್ತು ಕಿತ್ಕೊಂಡು, ಕನ್ನಡದ ಮಕ್ಕಳಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಕಿತ್ಕೊಂಡು, ಕನ್ನಡದ ಭಾಷೆಯನ್ನ ಮಾತಾಡಲಿಕ್ಕೆ ಹಿಂದೇಟಾಗ್ತಾರೆ. ಕರ್ನಾಟಕದಲ್ಲಿದ್ದು ಕರ್ನಾಟಕದಲ್ಲಿ ಕೆಲಸ ತೆಗೆದುಕೊಂಡು, ಕರ್ನಾಟಕದಲ್ಲಿ ವಾಸ ಮಾಡಿಕೊಂಡು, ಕರ್ನಾಟಕದ ಸವಲತ್ತುಗಳನ್ನು ತೆಗೆದುಕೊಂಡು, ಇವತ್ತು ಕೊಡುವಂತ ಸರ್ಕಾರದ ಸವಲತ್ತುಗಳನ್ನ ಪಡೆದುಕೊಂಡು ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂತ ದಾಷ್ಟ್ಯತನವನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಇವತ್ತು 7 ಕೋಟಿ ಕನ್ನಡಿಗರು ನಾಳೆ 8 ಕೋಟಿ ಜನ ಆದರೂ ವ್ಯರ್ಥ. ಕುಂಬಳಗೋಡಿನಲ್ಲಿ ಇವತ್ತು ಅನೇಕ ಜನ ಸ್ವಂತ ಮನೆ ಇಟ್ಕೊಂಡು ಬಾಡಿಗೆ ಮನೆಗಳನ್ನು ಕಟ್ಟು ಬೇರೆಯವರು ಸಹ ಬರಲಿ, ನಮಗೊಂದು ಬಾಡಿಗೆ ಬರುತ್ತೆ ಇರ್ಲಿ ಅಂತ ಅನ್ಬೋದು. ಆದ್ರೆ ದೂರದ ಊರಿಂದ, ದೂರದ ರಾಜ್ಯಗಳಿಂದ ಬದುಕಲಿಕ್ಕೆ ಅಂತ ಬಂದಂತವ್ರು ಅವ್ರ ಊರಿನಲ್ಲಿ ಬದುಕಲಿಕ್ಕೆ ಅನ್ನ ಸಿಗಲ್ಲ, ನೀರ್ ಸಿಗಲ್ಲ, ದುಡಿಮೆ ಇಲ್ಲ ಅಂತ ಹೇಳಿ ಕರ್ನಾಟಕ ಬಂದು, ಬೆಂಗಳೂರು ಬಂದು, ಅದರಲ್ಲೂ ಕುಂಬಳಗೋಡಂತ ಗ್ರಾಮಗಳಿಗೂ ಬಂದು ಇವತ್ತು ವಾಸ ಮಾಡ್ತಾ ಇದ್ದಾರೆ. ನಾವು ಯಾರ ಮೇಲೆ ಇವತ್ತರೆಗೂ ಕನ್ನಡಿಗರು ದಬ್ಬಾಳಿಕೆ ಮಾಡ್ಲಿಕ್ಕೆ ಹೋಗಿಲ್ಲ. ಆದರೆ ನಮ್ಮ ಕರ್ನಾಟಕದ KSRTC ಬಸ್ನ ಕಂಡಕ್ಟರ್ಗೆ ಬೆಳಗಾವಿಲಿ ಹಲ್ಲೆ ಮಾಡ್ತಾರೆ, ಬೆಂಗಳೂರಿನಲ್ಲಿ BMTCಯ ಚಾಲಕರಿಗೆ, ಕಂಡಕ್ಟರ್ಗೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಇನ್ನು ಎಷ್ಟು ದಿನ ನಾವು ಸಹಿಸ್ಕೊಂಡಿರ್ಬೇಕು? ಅದಕ್ಕೆ ಇಂಥ ವೇದಿಕೆಗಳಲ್ಲಿ, ಕನ್ನಡದ ರಾಜ್ಯೋತ್ಸವದ ಕಾರ್ಯಕ್ರಮಗಳಲ್ಲಿ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಕರ್ನಾಟಕ ಏನಾಗ್ತಾ ಇದೆ, ಪರಭಾಷಿಕರು ಬಂದು ಇವತ್ತು ಏನಾಗ್ತಾ ಇದೆ, ಕನ್ನಡದ ಮಕ್ಕಳು ಜಾಗೃತರಾಗಿ, ನೀವು ಹೆಣ್ಣು ಮಕ್ಕಳು, ತಾಯಿಯಂದ್ರು ಇವತ್ತು ನಿಮ್ಮ ಮಕ್ಕಳಿಗೆ ಓದಿಸ್ತೀರಾ, ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಬಯಸ್ತೀರಾ. ಆದ್ರೆ ಇವತ್ತು ಶಿಕ್ಷಣ ಅನ್ನೋಂಥದ್ದು ದಿನಸಿ ಅಂಗಡಿಯಲ್ಲಿ ಸಿಗುವಂತ ವ್ಯಾಪಾರದ ವಸ್ತುವಾಗಿದೆ. 50,000 ರೂಪಾಯಿ ಒಂದ್ ಸ್ಕೂಲಲ್ಲಾದ್ರೆ 70,000 ರೂಪಾಯಿ ಇನ್ನೊಂದು ಸ್ಕೂಲಲ್ಲಿ, 80,000 ರೂಪಾಯಿ ಇನ್ನೊಂದು ಸ್ಕೂಲಲ್ಲಿ, 1 ಲಕ್ಷ ರೂಪಾಯಿ ಇನ್ನೊಂದು ಸ್ಕೂಲಲ್ಲಿ, 2 ಲಕ್ಷ ರೂಪಾಯಿ ಇನ್ನೊಂದು ಸ್ಕೂಲಲ್ಲಿ. ನಾವು ಕಷ್ಟ ಅನುಭವಿಸಿದ್ರು ಇವತ್ತು ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ, ಬುದ್ಧಿವಂತರಾಗ್ಲಿ, ವಿದ್ಯಾವಂತರಾಗ್ಲಿ ಅಂದ್ರೆ ಸಾಲ ಮಾಡಿ ಆದ್ರೂ ಇವತ್ತು ಓದಿಸ್ತಕ್ಕಂಥ ನಾವು ಇಲ್ಲಪ್ಪ ದೊಡ್ಡ ಸ್ಕೂಲಲ್ಲಿ ಓದಿಸ್ಬೇಕು ಅನ್ನುವಂತ ಭ್ರಮೆಗೆ ನಾವು ಬಂದಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಓದಿ ವಿದ್ಯಾವಂತರಾದವರು ಈ ದೇಶದಲ್ಲಿ ಏನೆಲ್ಲ ಸಾಧನೆ ಮಾಡುವಂತ ಇತಿಹಾಸ ಪುರುಷರಿದ್ದಾರೆ. ಆದ್ರೆ ಇವತ್ತಿನ ಶಿಕ್ಷಣ ವ್ಯವಸ್ಥೆ ಒಂದ್ ಕಡೆ ಹದಗೆಡ್ತಾ ಇದೆ, ನಮ್ಮ ಬದುಕನ್ನ ಕಿತ್ಕೊಳ್ತಕ್ಕಂಥ ಪರಭಾಷಿಕರು ಬೇರೆಯವರು ಬರ್ತಾ ಇದ್ದಾರೆ. ಇವೆಲ್ಲವನ್ನು ಸಹ ಸ್ವಲ್ಪ ನೀವು ಜಾಗೃತರಾಗಿ ಅಂತ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.